ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ PRANK KANNADIGA.
ಇದಲ್ಲ, ಅದು ಅದು.
ಇವಾಗ ಹೊಸ ಒಂದು ಚಾಲೆಂಜ್ ತಂದಿದ್ದೀನಿ. ಈ ಚಾಲೆಂಜ್ ನಾನು ಇನ್ಸ್ಟಾಗ್ರಾಮಲ್ಲಿ ಅನೌನ್ಸ್ ಮಾಡಿದ್ದೆ. ಇವಾಗ ಆ ಚಾಲೆಂಜ್ನ ಕಂಪ್ಲೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಏನು ಚಾಲೆಂಜ್ ಅಂದರೆ, ಈ ಗೊಂಬೆನ ತಗೊಂಡು, ಈ ಗೊಂಬೆ ಟೋಟಲ್ ಆಗಿ ನನ್ನ ಟೆಡಿ ಐಟಮ್ ಬ್ಯಾಗಲ್ಲಿದೆ, ಹೆಡ್ ಮಾತ್ರ ಇಲ್ಲಿದೆ. ನಿನ್ನೆ ತಾನೇ ಬೆಂಗಳೂರಿಂದ ಫಸ್ಟು ಮಂತ್ರಾಲಯಕ್ಕೆ ಬಂದು ಇವಾಗ ಆಶೀರ್ವಾದ ತಗೊಂಡು ಇವಾಗ ಫಸ್ಟ್ ಡಿಸ್ಟಿಕ್ ಹೋಗ್ತೀನಿ. ಅದೇ ಡಿಸ್ಟಿಕ್ಕು ರಾಯಚೂರಿಗೆ. ಇವಾಗ ರಾಯಚೂರಲ್ಲಿ ಹೋಗಿ ಆ ರಾಯಚೂರು ಡಿಸ್ಟಿಕಲ್ಲಿ ಯಾವ್ದು ಫೇಮಸ್ ಪ್ಲೇಸ್ ಅಂತ ನಾವು ತಿಳ್ಕೊಂಡು ಆ ಫೇಮಸ್ ಪ್ಲೇಸ್ ಹತ್ರ ಗೊಂಬೆನ ಹಾಕೊಂಡು ಒಂದು ಫೋಟೋ ಹಿಡಿದು ಅದು ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡಬೇಕು. ಹೋಗೋ ದಾರಿ ಹೆಂಗಿರುತ್ತೋ, ಜನ ಯಾರು ಸಿಗ್ತಾರೋ, ಎಲ್ಲಿ ಮಲ್ಕೊಂತೀನೋ, ಎಲ್ಲಿರ್ತೀನೋ, ಏನು ತಿಂತೀನೋ ಗೊತ್ತಿಲ್ಲ. ನೋಡೋಣ, ವಿಡಿಯೋ ಮುಂದೆ ಹೋಗ್ತಾ ಹೋಗ್ತಾ ಹೇಗಿರುತ್ತೋ. ಬನ್ನಿ ಹೋಗೋಣ. ಸದ್ಯಕ್ಕೆ ಇವಾಗ ಇಲ್ಲಿಂದ ಇಷ್ಟು ಇವಾಗ ಏನಿದ್ರು ನಾನು ಡ್ರಾಪ್ ಕೇಳ್ಕೊಂಡು ಹೋಗ್ಬೇಕು. ಇದೇ ಒಂದು ಇಂಟ್ರೆಸ್ಟಿಂಗ್ ಚಾಲೆಂಜ್. ನೋಡೋಣ ಏನಾಗುತ್ತೋ. ಇವಾಗ ಇದನ್ನ ಕೈಯಲ್ಲಿ ಇಟ್ಕೋಬೇಕು, ಅದೇ ಒಂದು ದೊಡ್ಡ ಚಾಲೆಂಜ್. ಇಲ್ಲಿಂದ ಕರೆಕ್ಟಾಗಿ ಮೂವತ್ತೈದು ಕಿಲೋಮೀಟರ್ ಇದೆ ರಾಯಚೂರು. ಇನ್ನೊಂದೇನಂದ್ರೆ ಭಯಂಕರ ಭಯಂಕರ ಬಿಸಿಲು. ಈ ಬಿಸಿಲಲ್ಲಿ ಫೋನ್ ಹೀಟಾಗಿ ಏನು ಏನು ಬೇಕಾದರೂ ಆಗ್ಬೋದು ಚಾನ್ಸಸ್, ಹೇಳೋಕ್ಕಾಗಲ್ಲ. ಸದ್ಯಕ್ಕೆ ಇವಾಗ ರೋಡ್ ಕ್ರಾಸ್ ಮಾಡ್ಬಿಟ್ಟು ಆ ಕಡೆ ಡ್ರಾಪ್ ಕೇಳೋಣ. ಕ್ಷಮೆ ಇರಲಿ, ಹೆಲ್ಮೆಟ್ ಹಾಕಿಲ್ಲ. ನೀವೇನಾದ್ರು ಟ್ರಾವೆಲ್ ಮಾಡಿದ್ರೆ ಹೆಲ್ಮೆಟ್ ಹಾಕಿ. ಇವಾಗ ಕೊನೆಗೂ ವಾಕಬಲ್ ಡಿಸ್ಟೆನ್ಸ್ ಒಂದು ಇನ್ನೂರು ಮೀಟರ್ ನಡ್ಕೊಂಬಂದೆ, ಚೆಕ್ ಪೋಸ್ಟ್ ಬಂತು. ಇವಾಗ ಆ ಕಡೆ ಹೋದ್ರೆ karnataka, ಈ ಕಡೆ ಬಂದ್ರೆ ಆಂಧ್ರ. ಇವಾಗ ನಾವು karnataka ಎಂಟ್ರಿ ಆಗ್ತಾ ಇದೀವಿ. ಟನ್ ಟಡಡನ್. ಇಲ್ಲ, ಇನ್ನ ಮುಂದೆ ಇದೆ. ಆ ಬ್ರಿಡ್ಜ್ ದಾಟಿದೆ ನಮ್ಗೆ ಸಿಗೋದು ರಾಯಚೂರು ರೂಟು. ಹಿಂಗ್ ಸ್ಟ್ರೈಟ್ ಹೋದ್ರೆ ರಾಯಚೂರು ಬರುತ್ತೆ, ಹಿಂಗ್ ಸ್ಟ್ರೈಟ್ ಹೋದ್ರೆ ಆದೋನಿ, ಮಂತ್ರಾಲಯ ಈ ರೂಟ್ ಬರುತ್ತೆ. ಒಟ್ಟಲ್ಲಿ ಚೆಕ್ ಪೋಸ್ಟ್ ಇದು ಲಾಸ್ಟು ಆಂಧ್ರ ಬಾರ್ಡ್ರು. ಕೊನೆಗೂ ನನ್ನ ಬಾಕ್ಸ್ನಲ್ಲಿ ಇಕ್ಬಿಟ್ಟು ಇವಾಗ ಕಾಯ್ತಾ ಇದ್ದೀನಿ. ನೋಡೋಣ ಸಿಗುತ್ತಾ ಇಲ್ಲ. ಅಣ್ಣ ಅಣ್ಣ ರಾಯಚೂರು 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 ನೋಡಿ, ಕೊಡೋ ಥರ ಹೋಗ್ಬಿಟ್ಟು ಹಂಗೆ ಹೋಗ್ಬಿಟ್ರು. ಹಾಂ, ಹಿಂಗಾದ್ರೆ ಹಿಂಗೆ. ಅಂಕಲ್ ರಾಯಚೂರು ರಾಯಚೂರು ರಾಯಚೂರು. ಒಳ್ಳೆ ಬಸ್ ಕರ್ದಂಗೆ ಆಯ್ತು, ರಾಯಚೂರು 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 ಅಂದಂಗೆ. ಅಣ್ಣ ರಾಯಚೂರು ರಾಯಚೂರು. ಅಣ್ಣ ಒಂದು ಚಿಕ್ಕದ ಬಾಕ್ಸ್ ಐತೆ ಅವನ್ವಲ್ಲ, ಬಾಕ್ಸ್ ಐತೆ ಅವನ್ವಲ್ಲ, ರಾಯಚೂರು ಅಂತೀರಲ್ಲ. ಇವಾಗ ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಅಣ್ಣ ಡ್ರಾಪ್ ಕೊಡ್ತಾರೆ. ನೋಡೋಣ ಆ ಕಡೆ. ಕೊನೆಗೂ ಅಣ್ಣ ಹತ್ತು ಕಿಲೋಮೀಟ್ರ್ ಅಂದ್ಬಿಟ್ಟು ಎರಡು ಕಿಲೋಮೀಟ್ರ್ ಕೊಟ್ಟರು. ಇವಾಗ ಇದೊಂದು ಏರಿಯಾದಲ್ಲಿ ನಿಲ್ಸಿದ್ದಾರೆ. ಯಾವ ಏರಿಯಾ ಅಂತ ಗೊತ್ತಿಲ್ಲ. ಸ್ವಲ್ಪ ಮುಂದೆ ಹೋಗಿ ಡ್ರಾಪ್ ಕೇಳಬೇಕು. ಸಿಟಿಯಲ್ಲಿದ್ದರೆ ಯಾರು ಡ್ರಾಪ್ ಕೊಡಲ್ಲ. ಸಿಗೋಣ ಮುಂದೆ ಹೋಗ್ತಾ. ಕೊನೆಗೂ ಅಲ್ಲಿ ಸಿಟಿಯಿಂದ ನಡ್ಕೊಂಬಂದೆ, ಇಲ್ಲಿ ಲಗೇಜ್ ಇಕ್ಕಿದ್ದೀನಿ. ಇವಾಗ ಮತ್ತೆ ಡ್ರಾಪ್ ಕೇಳಬೇಕು. ಕೊನೆಗೂ ಅಲ್ಲಿ ಸಿಟಿಯಿಂದ ನಡ್ಕೊಂಬಂದೆ, ಇಲ್ಲಿ ಲಗೇಜ್ ಇಕ್ಕಿದ್ದೀನಿ. ಇವಾಗ ಮತ್ತೆ ಡ್ರಾಪ್ ಕೇಳಬೇಕು. ಒಂದು ಚಾಲೆಂಜ್ ಮೇಲೆ ಬಂದೀನಿ.
ಹಾಂ,
ಹಾಂ, ರಾಯಚೂರನ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂತ. ಏನಿಲ್ಲ, ರಾಯಚೂರಲ್ಲಿ ಯಾವ ಫೇಮಸ್ ಪ್ಲೇಸಸ್ ಐತೆ, ಆ ಫೇಮಸ್ ಪ್ಲೇಸ್ ಹತ್ರ ಗೊಂಬೆ ಹಾಕಿ ಒಂದು ಫೋಟೋ ಹಿಡಿಬೇಕು. ಯಾವ್ದು ಫೇಮಸ್ ಪ್ಲೇಸ್ ಬ್ರೋ ನಿಮಗೆ ಗೊತ್ತಿರೋ ಹಾಗೆ ಯಾವ ಫೇಮಸ್ ಪ್ಲೇಸ್?
ಕೋಟೆ ಒಂದಿದೆ.
ಕೋಟೆ, ಅದೇ ತಾನೇ ಹಳೆ ಕಾಲದ್ದು.
ಹ್ಮ್.
ಕೊನೆಗೂ ರಾಯಚೂರಿಗೆ ಎಂಟ್ರಿ ಆದ್ವಿ. ಸಿಟಿ ಒಳಗೆ ಬಂದ್ವಿ. ಇದು ನಮ್ಮ ಗೂಗಲಲ್ಲಿ ತೋರಿಸಿದ್ದು, ಪರವಾಗಿಲ್ಲ, ಇದು ಚೆನ್ನಾಗೇ ಇದೆ. ಇವಾಗ ಇಲ್ಲಿಗಿಂತ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಇದೆ, ಇಲ್ಲಿಂದ ಹತ್ತು ನಿಮಿಷ ಟ್ರಾವೆಲ್ ಇದೆ ಅಂತೆ. ಅಲ್ಲಿಗೆ ಹೋದ್ರೆ ಅಲ್ಲಿನ ಚೆನ್ನಾಗಿದೆ ಅಂತೆ, ಅಲ್ಲಿ ಜನಕ್ಕೆ ಗೊತ್ತಾಗುತ್ತಂತೆ. ಇವಾಗ ಅಲ್ಲಿಗೆ ಹೋಗೋಣ, ಹೋಗೋಣ ಬ್ರೋ. ಇನ್ನೊಂದು ನೋಡ್ತಾ ಇದೀರಲ್ಲ ಕಣ್ಣು ಮುಂದೆ, ಅದನ್ನು ಹಳೆ ಕಾಲದ್ದು. ಇವಾಗ ಫೋರ್ಟ್ ಮೇಲೆ ಹೋಗ್ತಾ ಇದೀವಿ. ಬ್ರೋ ಅಲ್ಲಿ ಗಂಟ ಡ್ರಾಪ್ ಕೊಟ್ಟು ಇವಾಗ ಅವರು ಮೇಲೆ ಬರ್ತಾ ಇದ್ದಾರೆ ಫೋರ್ಟ್ ಮೇಲೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು. ಬ್ರೋ ಇದ್ರ ಹೆಸರೇನು ನೋಡಿ, ಮೆಟ್ಲು ಏರ್ತಾ ಇದೀವಿ. ಇಲ್ಲ ಅಂದರೆ ಇದೊಂದು ಹತ್ತು ಕೆ ಜಿ ಇರ್ಬೋದು ಹಿಂದೆ ನಂದು, ಅದೊಂದು ಎರಡು ಕೆ ಜಿ ಇರ್ಬೋದು ಬ್ರೋ ತಾಗೋದು, ಇನ್ನೊಂದು ಮೂರು ಕೆ ಜಿ ಇರ್ಬೋದು ಹೆಲ್ಮೆಟೆ. ಶೇಖ್ ಬಾಬಾ.
ಬಾಬಾ
ಹಾಂ, ಇದು ಯಾವುದೇ ರೀತಿ ಫೋರ್ಟ್ ಅಲ್ಲ, ಕೋಟೆ ಅಲ್ಲ.
ಕೋಟ್ ಪಂಜಾಬ್ ಪಹಾಡ್ ಕೋಟೆ ಅವಲ್ಲ ಪಂಜಾಬ್ ಪಹಾಡ್ ಲೊಕೇಶನ್ ಆಗೇನು ನೀನು.
ಓ, ಇವಾಗ ನಾನು ಬ್ರೋ ಹೋಗ್ತಾ ಇದೀವಿ. ಇದ್ರ ಬಗ್ಗೆ ಏನು ಅಂದರೆ ಏನೂ ಗೊತ್ತಿಲ್ಲ, ನೋಡೋಣ, ಇದನ್ನ ಕವರ್ ಮಾಡೋಣ ಅಂತ. ನಾನು ಇದು ಫೋಟೋ ಹಿಡ್ದಿದ್ದೆ, ರಾಯಚೂರು ಜನಕ್ಕೆ ಗೊತ್ತಾದರೆ ಸಾಕು, ಇದು ನಮ್ಮ ರಾಯಚೂರಲ್ಲಿ ಇದೆಯಾ ಅಂತ. ಅಷ್ಟು ಸಾಕು ನನಗೆ ಡಾಕ್ಯುಮೆಂಟ್ರಿಗೆ. ಯಾಕಂದರೆ ಇಲ್ಲಿ ಎಷ್ಟು ಹಳೆ ಕಾಲದಂತ ನಮಗೂ ಗೊತ್ತಿರಲ್ಲ. ನಾವು ಸಡನ್ನಾಗಿ ಗೂಗಲಲ್ಲಿ ನೋಡ್ತೀವಿ, ಬರ್ತೀವಿ, ಹಿಡ್ಕೊಂಡು ಹೋಗ್ತೀವಿ. ಆಮೇಲೆ ಒಬ್ರು ಯಾರನ್ನ ಒಬ್ರು ಬರ್ತಾರೆ, ಕಮೆಂಟ್ ಹಾಕ್ತಾರೆ, ಇದೆಲ್ಲ ಹಳೆ ಕಾಲದ ಅದು ಅದು ಅಂತ. ಅವಾಗೇನು ಮಾಡೋಕ್ಕಲ್ಲ, ಅವರು ಕರೆಕ್ಟ್ ಟೈಮ್ ನಮ್ಗೆ ಸಿಕ್ಕಿರಲ್ಲ. ಗೈಸ್, ಕೆಳಗಡೆ ಇರೋ ಅಣ್ಣ ಫಸ್ಟ್ ಮಾತಾಡ್ಸಿದ್ರಲ್ಲ ಅವ್ರು, ಇರಿ ನಾನು ಬರ್ತೀನಿ ಅಂತ ಹೇಳಿದ್ರು. ಅರ್ಧ ದಾರಿಲಿ ಬಂದು ಇದ್ರ ಬಗ್ಗೆ ನಾನು ಎಲ್ಲ ಡೀಟೇಲಾಗಿ ಹೇಳ್ತೀನಿ, ಲಾಸ್ಟಲ್ಲಿ ಸ್ವಲ್ಪ ಏನೋ ದುಡ್ಡು ಕೊಡಿ ಅಂತ ಹೇಳಿದ್ರು. ನಾನೇ ದುಡ್ಡಿಲ್ಲ ಅಂದ್ರೆ ಟ್ರಾವೆಲ್ ಮಾಡ್ತಾಯಿದ್ದೀನಿ, ಇನ್ನು ಅವ್ರಿಗೆಲ್ಲಿ ದುಡ್ಡು ಕೊಡಲಿ ನಾನು? ಅದಕ್ಕೆ ಮೇಲೆ ಏನಾಗುತ್ತೋ ಅದನ್ನ ನಾವು ಕವರ್ ಮಾಡಿ ಫೋಟೋ ಹಿಡ್ಕೊಂಡು ಆದಷ್ಟು ಬೇಗ ಕೆಳಗಡೆ ಹೋಗಿ ಯಾದಗಿರಿ ಹೋಗೋ ಪ್ಲ್ಯಾನ್. ಮೇಲೆಯಿಂದ ರಾಯಚೂರು ವ್ಯೂ ಯಾವ ಥರ ಕಾಣಿಸ್ತಂದ್ರೆ, ಇವಾಗ ಇನ್ನ ಮೇಲೆ ಹೋಗ್ತಾ ಇದ್ದೀವಿ. ಏನು ಸೌಂಡು ಗುರ್ರು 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 ಅನ್ಕೊಂಡು. ಪಾಪ ನನ್ನಿಂದ ಅವ್ರಿಗೆ ತೊಂದರೆ, ಅವ್ರು ಡ್ರಾಪ್ ಕೊಟ್ಟು ಅವ್ರ ಅಂತಯಿಂದ ಮೇಲೆ ಕರ್ಸ್ಕೊಂಡಿದ್ದೀನಿ. ಕೊನೆಗೂ ಕೊನೆಗೂ ನಾವು ಅನ್ಕೊಂಡಿದ್ದ ಜಾಗ ಬಂದೇ ಬಿಟ್ವಿ. ಫೋಟೋ ಹಿಡ್ದಿದ್ದಾಯ್ತು. ಇವಾಗ ಒಳಗಡೆ ಬಂದು ನೋಡಿ, ಆಗಿನ ಕಾಲದಲ್ಲಿ ಹೆಂಗೆ ಕಟ್ಟಿದ ಅಂದರೆ ಇವಾಗ ಇದೆಲ್ಲ ಕ್ರ್ಯಾಕ್ ಬಿಟ್ಕೊಂಡಿದೆ, ಆಲ್ಮೋಸ್ಟ್ ಒಡೆದೋಗ್ತಾ ಇದೆ. ಹಾಂ, ಇಲ್ಲಿ ನೋಡಿ ಹೆಂಗೆ ಕಟ್ಟಿದ್ದಾರೆ. ಅದಕ್ಕಿಂತ ಇನ್ನೊಂದೇನು ಆಶ್ಚರ್ಯ ಅಂದರೆ ಇಲ್ಲಿ ಎಂಥ ವ್ಯೂ ಗೊತ್ತಾ ನೋಡಿ. ಹಿಂಗೆ ಹೋದರೆ ಅಲ್ಲಿ ಕರೆಂಟ್ ಉತ್ಪತ್ತಿ ಆಗುತ್ತಲ್ಲ, ಅದನ್ನ ನೋಡೋಕೆ ಒಂಥರ ಏನೋ ಒಂದು ಕೆ ಜಿ ಎಫ್ ಅಲ್ಲಿ ಮೂವಿ ನೋಡ್ದಂಗೆ ಇರುತ್ತೆ. ಇಲ್ಲಿ ನಿಮಗೆ ವಿಡಿಯೋದಲ್ಲಿ ಹೆಂಗೆ ಕಾಣಿಸುತ್ತೆ ಗೊತ್ತಿಲ್ಲ, ನನಗಂತೂ ಇಲ್ಲಿ ಒಂಥರ ಖುಷಿ ಈ ವ್ಯೂ ನೋಡೋಕ್ಕೆ. ಯಾಕಂದರೆ ಇದು ಹಳೆ ಕಾಲದ್ದು ಒಂದು ಮಿರರ್ ಥರ ಹಿಂಗೆ ನೋಡೋದಂದರೆ ಎಷ್ಟು ಖುಷಿ ಆಗುತ್ತೆ ಹೇಳಿ. ಸದ್ಯಕ್ಕೆ ಮೇಲೆ ಎಲ್ಲ ನೋಡಿದ್ರೆ ಈ ಥರ ಇದೆ ನೋಡಿ. ನೋಡಿ ನೋಡಿ ಆಗಿನ ಕಾಲದಲ್ಲಿ ಹೆಂಗೆ ಕಟ್ಟಿದಾರೆ ಅಂದರೆ ನೋಡಿ, ಇಲ್ಲಿ ನೋಡಿ, ಮೇಲೆ ನೋಡಿ, ಇಲ್ಲಿ ನೋಡಿ. ಇನ್ನು ಇನ್ನೊಂದು ಖುಷಿ ಏನಂದ್ರೆ ರಾಯಚೂರಲ್ಲಿ ಇಂಥ ಹಳೆ ಪ್ಲೇಸ್ ಇದೆ ಅಂತ ತುಂಬಾ ಖುಷಿ ಆಗಿದೆ ನೋಡಿ. ಹಿಂಗೆ ಸ್ಟ್ರೈಟ್ ನೋಡಿದ್ರೆ ಬಸ್ ಸ್ಟ್ಯಾಂಡ್ ಇದೆ, ಆ ಕಡೆ ರೈಲ್ವೆ ಸ್ಟೇಷನ್ ಇದೆ, ಇಲ್ಲಿ ಮೇಲೆ ಒಂದು ಪಿರಂಗಿ ಇದೆ ಹಳೆ ಕಾಲದ್ದು. ಇವಾಗೆಲ್ಲ ನಾವು ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಗೆ ಬರೋ ಕಾರಣ ತುಂಬ ಅಂದರೆ ತುಂಬ thanks ಹೇಳಬೇಕಾಗಿದ್ದು ಈ ಬ್ರೋಗೆ. ಯಾಕಂದರೆ ಅವರು ಫೇಸ್ ತೋರ್ಸಲ್ಲಂತೆ. ಯಾಕಂದರೆ ಅಲ್ಲಿಂದ ಡ್ರಾಪ್ ಕೊಟ್ಟು ಇಲ್ಲಿ ಮೇಲೆ ಕರ್ಕೊಂಬಂದು ಫೋಟೋ ಹಿಡಿಯೋಕೆ ಈ ಜಾಗದಲ್ಲಿ ಯಾರೂ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಈ ಜಾಗದಲ್ಲಿ ಯಾರೂ ಇಲ್ಲ. ಫೋಟೋ ಹಿಡಿಯೋಕೆ ಹೆಲ್ಪ್ ಮಾಡಿದ್ರಲ್ಲ, ಅವ್ರಿಗೆ ತುಂಬ thanks ಹೇಳಬೇಕು. ನಡೀರಿ ಇವಾಗ ಕೆಳಗಡೆ ಹೋಗೋಷ್ಟಕ್ಕೆ ಏನಾಗುತ್ತೋ. ಇವಾಗ ಅಲ್ಲಿಂದ ಆದರೆ ಇವಾಗ ಡ್ರಾಪ್ ಸಿಗಲ್ಲ, ನೋಡಬೇಕು, ಟ್ರೈನ್ ಕ್ಯಾ ಕ್ಯಾಚ್ ಮಾಡಬೇಕು. ಈ ಟ್ರಾವೆಲಲ್ಲಿ ಬೈಕಲ್ಲಿ ಹೋಗ್ಬೇಕಂತೇನಿಲ್ಲ, ಅಕಸ್ಮಾತ್ ತುಂಬ ಜಲ್ದಿನೇ ನಾನು ಜರ್ನಿಗಳನ್ನ ಮುಗಿಸ್ಬೇಕಂದ್ರೆ ನಾನು ಟ್ರೈನಲ್ಲಿ ಬಸ್ಸಲ್ಲಿ ಹೋಗಲೇಬೇಕು. ರೈಲ್ವೆ ಸ್ಟೇಷನ್ಗೆ ಹೋಗಿ ಟ್ರೈನ್ ಇಲ್ಲ ಅಂತ ಹೇಳಿದ್ರು, ಆರು ನಲ್ವತ್ತಕ್ಕೆ ಐತೆ ಅಂತ ಹೇಳಿದ್ರು. ಮತ್ತೆ ನೋಡಿದ್ರೆ ಇಲ್ಲ ಹತ್ತು ಗಂಟೆಗಿದೆ ನೈಟ್ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಬಸ್ಸಲ್ಲಿ ಹೋಗ್ಬೇಕಂತ ಬಂದಿದ್ದೀನಿ ಬಸ್ ಸ್ಟ್ಯಾಂಡ್ಗೆ. ಇವಾಗ ಈ ಬಸ್ ಎಷ್ಟು ಗಂಟೆ ಬರುತ್ತೋ ಗೊತ್ತಿಲ್ಲ. ನಾನಿವಾಗ ಕೊನೆಗೂ ಯಾದಗಿರಿಗೆ ಬಂದು ರೀಚ್ ಆಗಿದ್ದೀನಿ. ಇವಾಗ ಬಸ್ಸಲ್ಲಿ ಎಪ್ಪತ್ನಾಲ್ಕು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದು. ಕೊನೆಗೂ ಈ ಬಾಕ್ಸ್ ಇರೋ ಕಾರಣಕ್ಕಾಗಿ ಸದ್ಯಕ್ಕೆ ಏನಾಗಿಲ್ಲ ಗೊಂಬೆಗೆ. ಇವಾಗ ಬಂದರೆ ಇವಾಗ ಅವ್ರ ಜೊತೆ ಹೋಗಿ ಅಲ್ಲಿ ಸ್ಟೇ ಮಾಡಿ ನಾಳೆ ಬೆಳಗ್ಗೆ ಇಲ್ಲಿ ಎಕ್ಸ್ಪ್ಲೋರ್ ಮಾಡಿ ಹೋಗ್ಬೇಕು. ನೋಡೋಣ ಇವಾಗ ಸದ್ಯಕ್ಕೆ ಅವ್ರು ಬಂದರೆ ನಿಮಗೂ ಪರಿಚಯ ಮಾಡಿಸ್ಕೊಡ್ತೀನಿ. ಇವ್ರ ಜೊತೆ ನಮ್ಮ ಪ್ರಯಾಣ ಯಾದಗಿರಿಯಲ್ಲಿ. ಇವರು ಬ್ಲಾಗ್ ಮಾಡ್ತಾರೆ, ನಾನು ಬ್ಲಾಗ್ ಮಾಡ್ತಾ ಇದೀನಿ. ಒಟ್ಟಲ್ಲಿ ಇಬ್ರು ಟ್ರೈ ಮಾಡ್ತಾ ಇದ್ದೀನಿ. ಕೊನೆಗೂ ರಾಯಚೂರಿಂದ ಬಸ್ಸಲ್ಲಿ ಯಾದಗಿರಿಗೆ ಬಂದೇ ಬಿಟ್ಟೆ. ಇವಾಗ ಇಲ್ಲಿ ಫ್ರೆಂಡ್ ಆಗಿರೋ ಅವ್ರ ಮನೇಲಿ ಉಳ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೈಟ್ ಟೈಮಲ್ಲಿ ಭಜನೆ ಮಾಡ್ತಾ ಇದ್ರು, ನೋಡೋಣ ಅಂತ ಬಂದೆ. ಇನ್ನೊಂದೇನಂದ್ರೆ ನಾವು ಈಗಿನ ಕಾಲದಲ್ಲಿ ಮೂವಿ ಸಾಂಗ್ ಕೇಳ್ತೀವಲ್ಲ, ಆದ್ರೆ ಇವಾಗ ಒಂದು ಎಂಟು ನಿಮಿಷ ಆಯ್ತು ನಾನ್ ಸ್ಟಾಪ್ ಇವರು ಆಡ್ತಾನೆ ಇದ್ದಾರೆ, ಭಜನೆ ಮಾಡ್ತಾನೆ ಇದ್ದಾರೆ. ಸಖತ್ತು.
ಓಕೆ, ನಾಳೆ ಸಿಗೋಣ. Good night, bye. ಯಾಕಂದ್ರೆ ನಾಳೆ ಒಂದು ಜಾಗ ಎಕ್ಸ್ಪ್ಲೋರ್ ಮಾಡಿದೆ, ಬೆಳಗ್ಗೆ ಏಳು ಗಂಟೆಗೆ ಹೋಗ್ಬೇಕು. ಸಿಗೋಣ ಮತ್ತೆ. ಹೊಸ ವಿಡಿಯೋಗೆ ಸುಸ್ವಾಗತ. ನಾನಿವಾಗ ಎರಡನೇ ಜಿಲ್ಲೆಯಲ್ಲಿದ್ದೀನಿ, ಯಾದಗಿರಿಯಲ್ಲಿ ಫೇಮಸ್ ಆಗಿರೋ ಟೆಂಪಲ್ ಕರ್ಕೊಂಡಿದ್ದೀನಿ. ಅಣ್ಣ, ಟೆಂಪಲ್ ಹೆಸರು?
ಮೈಲಾರಲಿಂಗೇಶ್ವರ ಟೆಂಪಲ್.
ಹಾ
ಮೈಲಾರಲಿಂಗೇಶ್ವರ ಟೆಂಪಲ್ ಇದು.
ಹಾ
ಎಲ್ಲರೂ ಕೇಳಿರ್ತೀರ ಮೈಲಾರಲಿಂಗೇಶ್ವರ ಟೆಂಪಲ್ ಅಂದ್ರೆ ಯಾದಗಿರಿಯಲ್ಲಿ ಫೇಮಸ್ ಆಗಿರೋ ದೇವಸ್ಥಾನ ಅಂದ್ರೆ ಇದೆ. ತುಂಬಾ ಭಕ್ತಿಯಿಂದ ಎಲ್ಲರೂ ಪಾದಯಾತ್ರೆನ ಮಾಡ್ತಾರೆ. ಏನೇ ಹರಕೆ ಇದ್ರೂ ಕರ್ಕೊಂಡು ವರ್ಷಕ್ಕೆ ಎರಡ್ ಎರಡ್ ಸಾವಿರ ಜಾತ್ರೆ ಆಗುತ್ತದೆ. ಒಂದ್ ಚಿಕ್ಕ ಜಾತ್ರೆ ಅಂತ ಒಂದ್ ದೊಡ್ಡ ಜಾತ್ರೆ ಅಂತ ಮಾಡ್ತಾರೆ ಇಲ್ಲಿ.
ಓಕೆ. ಇವಾಗ ಮೊನ್ ನಿನ್ನೆ ರಾಯಚೂರಿಗೆ ಹೋಗಿದ್ದೆ, ಇವತ್ತು ಯಾದಗಿರಿ ಬಂದಿದ್ದೀನಿ. ಇವತ್ತು ದೇವಸ್ಥಾನ ಹತ್ರ ಫೋಟೋ ಹಿಡ್ಕೊಂಡು ಇಲ್ಲಿಂದ ಮತ್ತೆ ಬೇರೆ ಜಿಲ್ಲೆಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಅಣ್ಣ, ನಿಮ್ಮ ಹೆಸರು?
ದೇವ್ ಅಂತ.
ಬ್ರೋ, ನಿಮ್ಮ ಹೆಸರು? ಗೊಂಬೆನ ತಗೊಂಬರ್ತಾರೆ ಅವರು. ಇವಾಗ ಮೇಲೆ ಹೋಗಿ ದೇವರ ಆಶೀರ್ವಾದ ತಗೊಂಡು ಒಂದು ಫೋಟೋ ತಗೊಂಡು ನೆಕ್ಸ್ಟ್ ಬೇರೆ ಕಡೆ ಹೋಗ್ಬೇಕು. ಯಾಕಂದ್ರೆ ಇವರು ಕಂಟೆಂಟ್ ಕ್ರಿಯೇಟರ್ ಇವರು ಇನ್ನೇನು ಮೂರ್ಲ.
ಈ ಊರಲ್ಲಿ ಕೋಳಿ ಕೂಗಂಗಿಲ್ಲ, ಈ ಊರಲ್ಲಿ ಕೋಳಿ ಕೂಗಂಗಿಲ್ಲ. ಮತ್ತೆ ಅದರಲ್ಲಿ ಏನೋ ವರ್ಷ
ಅಣ್ಣ, ನಿಮ್ಮ ಹೆಸರು?
ಭೀಮಾ.
ಭೀಮ.
ಎಲ್ಲ ಮೂರ್ ಜನದ ಒಂದೇ ಹೆಸರು ಸೇಮ್, ಭೀಮಾ.
ವರ್ಷ ಏನ ಏನೋ
ಅಣ್ಣ, ನಿಮ್ಮ ಹೆಸರು?
ಅಪ್ಪು ಅಪ್ಪು ಭೀಮಾ ಭೀಮಾ D boss Bhima.
ನಿಮ್ಮ ಹೆಸರು ಅಣ್ಣ? ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೆ ಎರಡನೇ ಸರಿ ಇದು. ಫಸ್ಟ್ ಲಾಸ್ಟ್ ಟೈಮ್ ಬೇರೆಯವ್ರ ಜೊತೆ ಬಂದಿದ್ದೆ, ಇವಾಗ ಅಣ್ಣವ್ರ ಜೊತೆ ಬಂದಿದ್ದೀನಿ. ಕೊನೆಗೂ ಇಲ್ಲಿ ಮೇಲೆ ಬಂದ್ಬಿಟ್ಟು ಇಲ್ಲೊಂದು ಫೋಟೋ ಹಿಡಿದ್ವಿ ಗೊಂಬೆ ಹಾಕೊಂಡು. ಇವಾಗ ಇಲ್ಲಿಂದ ಕೆಳಗಡೆ ಹೋಗೋದು. ಇವಾಗ ಮೇನ್ ಟೆಂಪಲ್ ಬಂದ್ಬಿಟ್ಟು ಅಲ್ಲಿದೆ. ದೇವ್ರ ಹೆಸರು ಅಣ್ಣ?
ಮೈಲಾರಲಿಂಗೇಶ್ವರ, ಮೈಲಾಪುರ ಮೈಲಾರಲಿಂಗೇಶ್ವರ.
ಮೈಲಾರಲಿಂಗೇಶ್ವರ. ನೋಡಿ, ಅವರೆಲ್ಲ ಒಳಗಡೆ ಇಂದ ಬರ್ತಾರೆ. ನೋಡೋಣ, ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ.
ಇಲ್ಲ ಅಣ್ಣ, ಮಾಡ್ರಣ. ಇಲ್ಲ ಇಲ್ಲ, ಮಾಡಿ ಮಾಡಿ ಮಾಡಿ.
ಕೊನೆಗೂ ವಿಶೇಷವಾಗಿ ಪೂಜೆ ಸಿಕ್ತು ನನಗೆ ಹತ್ತಿರದಿಂದ ನೋಡ್ಕೊಳ್ಳೋಕ್ಕೆ. ಕೊನೆಗೂ ನಾವು ಎಲ್ಲ ಮುಗಿಸ್ಕೊಂಡು ಇವಾಗ ಕೆಳಗಡೆ ಹೋಗ್ತಾ ಇದೀವಿ. ಇವಾಗ ನಾವು ನೆಕ್ಸ್ಟ್ ಜಿಲ್ಲೆ ಹೋಗೋದು ಬೀದರ್. ಅದಕ್ಕೆ ಕೊನೆಗೂ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ತಗೊಂಡು ರಿಟರ್ನ್ ಹೋಗ್ತಾ ಇದೀವಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗುಡ್ಡ, ಅದೇ. ಇವಾಗ ರಿಟರ್ನ್ ಮನೆ ಕಡೆಗೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಬೀದರ್ಗೆ ಹೋಗ್ಬೇಕು. ಟ್ರೈನು ಒಂಬತ್ತು ಇಪ್ಪತ್ತಕ್ಕಿದೆ, ನೋಡೋಣ ಏನಾಗುತ್ತೋ. ಏನೋ ರೀಚ್ ಮಾಡ್ತೀವ ಟ್ರೈನಿಗೆ?
ಹಾ ಅಣ್ಣ, ಪಕ್ಕ ರೀಚ್ ಮಾಡ್ತೀವಿ ಬರ್ರಿ ಅಣ್ಣ.
ಇವತ್ತು ಎಷ್ಟು ಹೆಲ್ಪ್ ಆಯ್ತು ಅಂದ್ರೆ ಇವರಿಂದ ತುಂಬಾನೇ ಹೆಲ್ಪ್ ಆಯ್ತು. ಇವರು ಆಮೇಲೆ ಫ್ರೆಂಡ್ಸ್ ಹಿಂದೆ ಬರ್ತಾ ಇದ್ದಾರೆ. ಯಾಕಂದ್ರೆ ನಾನು ಒಬ್ಬನೇ ಬಂದಿದ್ರೆ ಫೋಟೋ ಹಿಡಿಯೋಕೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗ್ತಿತ್ತು. ಕೊನೆಗೂ ದೇವಸ್ಥಾನಕ್ಕೆ ಹೋಗಿ ಇವಾಗ ರಿಟರ್ನ್ ಬೀದರ್ಗೆ ಹೋಗೋ ಸಮಯ. ಅದಕ್ಕಿಂತ ಮುಂಚೆ ಇವಾಗ ದಾರಿಯಲ್ಲಿ ಹೋಗ್ಬೇಕಾದ್ರೆ ಇವಾಗ ಡ್ರಾಪ್ ಆಗ್ತಾ ಇದ್ರು ನನಗೆ ರೈಲ್ವೆ ಸ್ಟೇಷನ್ಗೆ. ಏನೋ ತಿನ್ನಕ್ಕೆ ತರ್ತಾರೆ. ಹೆಸರು ಹೆಸ್ರುಕಾಯಿ, ಹೆಸ್ರುಕಾಯಿ ಅಂತೆ ನೋಡಿ, ಇದು ಹಿಂಗೆ ತಿನ್ಬೋದಂತೆ.
ಹೆಸ್ರುಕಾಯಿ ಅಂತಣ್ಣ. ಹಾ,
ಕೊನೆಗೂ ಯಾದಗಿರಿ ಸಿಟಿಗೆ ಬಂದ್ವಿ ನೋಡಿ. ಇವಾಗ ಎಂಟ್ರಿ ಆಗ್ತಾ ಇದೀವಿ ಸಿಟಿಗೆ. ಕೊನೆಗೂ ಇವಾಗ ಬೀದರ್ ರೈಲ್ವೆ ಸ್ಟೇಷನ್ಗೆ ಬಂದು ವೆಯ್ಟ್ ಮಾಡ್ತಾ ಇದೀವಿ ಟ್ರೈನ್ಗೆ. ಇವಾಗ ನನ್ನ ಕಳ್ಸ್ಕೊಡೋಕೆ ಇಲ್ಲೆಲ್ಲ ಬಂದಿದ್ದಾರೆ. ಇವರಿಗೆಲ್ಲ ತುಂಬ thanks ಹೇಳ್ಬೇಕು, ಯಾಕಂದ್ರೆ ಬೆಳಗ್ಗೆಯಿಂದ ಇದ್ದು ತುಂಬ ಸಪೋರ್ಟ್ ಮಾಡಿ ಇವಾಗ ಡ್ರಾಪ್ ಮಾಡಕ್ಕೆ ಬಂದಿದ್ದಾರೆ. ಇವಾಗ ಬರುತ್ತೀನಿ ಸ್ವಲ್ಪ ಹೊತ್ತಿಗೆ ಟ್ರೈನು. ಕೊನೆಗೂ ಟ್ರೈನ್ ಬಂದೇ ಬಿಡ್ತು, ಹೊರಡೋ ಸಮಯ. ಓಕೆ ಅಣ್ಣ, ಸಿಗಮ್ರಿ, bye bye bro, bye bro.
thank you so much bro.
Bye bro.
Bro ನಿಮ್ಮ ಹೆಸರು?
Sujendra.
Sujendra. ತುಂಬ thanks bro, ಬಾಯ್.
Sujendra vlogs.
ಅಣ್ಣಾರೇ, ಕ್ಯಾಮ್ರಾ ಅಣ್ಣಾರೇ, ಬಾಯ್.
ಅವ್ರ ಕ್ಯಾಮ್ರಾಮನ್ ಬರ್ರಿ, ಒಳಗೆ ಬರ್ರಿ ನೀವು ಒಳಗೆ.
ಕೊಡ್ರಿ ನಮಗೆ. ಓಯ್ ಅಣ್ಣ, thanks ಅಣ್ಣ.
ಇವರೆಲ್ಲ ಇಲ್ಲೆಲ್ಲ ಖಾಲಿ ಆಗ್ತದಿಲ್ಲ ಏನು.
ಖಾಲಿ ಆಗುತ್ತಾ?
ಕಾಲು ತುಳಿತದ ಅಲ್ಲಿ ಬೇಡ ಅದು ನ್ಯೂಸ್.
ಬಾಯ್ ಬಾಯ್ ಬಾಯ್. ಕೊನೆಗೂ ಇಲ್ಲಿಂದ ಹೊರಡೋ ಸಮಯ.